ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavitha Kirana Lokaಕ್ಕೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಧನತ್ರಯೋದಶಿ ಎಂದು ನಾವು ಯಮದೀಪಾರಾಧನೆಯನ್ನ ಹಚ್ಚೋದ್ರಿಂದ ಏನೆಲ್ಲ ಲಾಭಗಳು ಸಿಗುತ್ತೆ, ಹಾಗೇನೆ ಯಾವ ನಿಯಮಾನುಬದ್ಧವಾಗಿ ಯಮದೀಪಾರಾಧನೆಯನ್ನ ಹಚ್ಚಬೇಕು, ಹಾಗೆ ಯಾವೆಲ್ಲ ನಿಯಮಗಳನ್ನ ಪಾಲಿಸ್ಬೇಕು, ಹಾಗೇನೆ ಹಚ್ಚುವ ವಿಧಾನ, ಸಮಯ ಪ್ರತಿಯೊಂದನ್ನು ಕೂಡ ನಾನು ಹಿಂದಿನ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ ಸ್ನೇಹಿತರೆ. ಈ ಧನತ್ರಯೋದಶಿ ದಿನ ನಾವು ಯಮದೀಪಾರಾಧನೆಯನ್ನ ಹಚ್ಚೋದಿಕ್ಕೆ ಆಗೋದಿಲ್ಲ ಅನ್ನೋರು ಮತ್ತೆ ಯಾವೆಲ್ಲ ದಿನಗಳಲ್ಲಿ ಹಚ್ಚಬಹುದು ಎಂಬುದರ ಒಂದು ಸಂಪೂರ್ಣ ಮಾಹಿತಿನ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಸ್ನೇಹಿತರೆ. ಧನ್ತೇರಸ್ನಂದು ಯಮದೀಪವನ್ನ ಹಚ್ಚುವುದು ಹಿಂದೂ ಧರ್ಮದಲ್ಲಿ ಧಾರ್ಮಿಕ ಆಚರಣೆಯಾಗಿದೆ ಸ್ನೇಹಿತರೆ. ಅಂದರೆ ಸಾವಿನ ದೇವರಾದ ಯಮನಿಗೆ ಅರ್ಪಿಸಲಾದ ಒಂದು ದೀಪವನ್ನ ಬೆಳಗುವುದು ಈ ಒಂದು ದಿನದ ಮಹತ್ವ. ಮನೆಯ ಹೊರಗೆ ಹಚ್ಚುವಂತಹ ವಿಶೇಷ ದೀಪವಿದು. ಒಳ್ಳೆಯ ಶುಭ ಮುಹೂರ್ತದಲ್ಲಿ, ಒಳ್ಳೆಯ ದಿನದಲ್ಲಿ, ದೀಪಾವಳಿಯ ಒಂದು 5 ದಿನದ ಹಬ್ಬದಲ್ಲಿ ಒಂದು ದಿನವಾದ್ರೂ ಸರಿ ಈ ಒಂದು ದೀಪವನ್ನ ಹಚ್ಚೋದ್ರಿಂದ ಅಕಾಲಿಕ ಮರಣದಿಂದ ಪಾರಾಗ್ಬೋದು ಅಂತ ಹೇಳ್ತಾರೆ ಸ್ನೇಹಿತರೆ. ಯಮನಿಗೆ ಪ್ರಿಯವಾದಂತಹ ದೀಪವಿದು. ಈ ದಿನ ಯಾರೆಲ್ಲ ಮನೆ ಹೊರಗಡೆ ನಾವು ಒಳ್ಳೆ ಸಮಯದಲ್ಲಿ ಯಮನಿಗೆ ಪ್ರಾರ್ಥನೆಯನ್ನ ಮಾಡ್ಕೊಂಡು ಈ ದೀಪವನ್ನ ಹಚ್ಚೋದ್ರಿಂದ ಕೆಲವೊಬ್ರು ಮನೆಯಲ್ಲಿ ತುಂಬಾನೇ ಚಿಕ್ಕ ವಯಸ್ಸಿಗೆ ಮರಣ ಹೊಂದಿರ್ತಾರೆ, ಅಕಾಲಿಕ ಮರಣವನ್ನ ಹೊಂದಿರ್ತಾರೆ. ಆ ರೀತಿಯ ಯಾರಿಗಾರು ಸಮಸ್ಯೆ ಇದ್ರೆ ಅಂತವರು ಮನೆಯಲ್ಲಿ ಈ ರೀತಿಯ ದೀಪವನ್ನ ಮನೆಯಿಂದ ಹೊರಗಡೆ ಹಚ್ಚೋದ್ರಿಂದ ಪ್ರತಿಯೊಂದು ಸಮಸ್ಯೆಗಳಿಂದ ಪಾರಾಗ್ಬೋದು ಸ್ನೇಹಿತರೆ. ಈ ದೀಪವನ್ನ ಬೆಳಗಿಸೋದ್ರಿಂದ ಎಲ್ಲಾ ದುಷ್ಟ ಶಕ್ತಿಗಳನ್ನು ಮನೆಯಿಂದ ಹೊರೆ ಹಾಕುತ್ತೆ. ಹಾಗೇನೆ ಕುಟುಂಬದಲ್ಲಿರುವಂತ ಅಕಾಲಿಕ ಮರಣದಿಂದ ಈ ಒಂದು ದೀಪ ರಕ್ಷಿಸುತ್ತೆ ಅಂತ ಹೇಳ್ತಾರೆ ಸ್ನೇಹಿತರೆ. ಹಾಗಾಗಿ ಧನತ್ರಯೋದಶಿ ದಿನ ಈ ದೀಪವನ್ನ ಪ್ರತಿಯೊಬ್ರು ಕೂಡ ಹಚ್ಚಲೇಬೇಕು. ಇನ್ನು ಧನತ್ರಯೋದಶಿ ದಿನ ನೀವು ಈ ದೀಪವನ್ನ ಹಚ್ಬೇಕು ಅಂದ್ರೆ 5:48 ನಿಮಿಷದಿಂದ 8:20 ನಿಮಿಷದ ಒಳಗಡೆ ಹಚ್ಬೇಕು. ಇನ್ನು ನಿಮ್ಗೇನಾದ್ರೂ ಶನಿವಾರ ದಿನ ಅಂದ್ರೆ ಅಕ್ಟೋಬರ್ 18ನೇ ತಾರೀಕು ಧನತ್ರಯೋದಶಿ ದಿನ ಇದೆ, ಈ ದಿನ ಹಚ್ಚೋದಿಕ್ಕೆ ಆಗಲ್ಲ ಅನ್ನೋರು ಭಾನುವಾರ 1:58 ನಿಮಿಷದವರೆಗೂ ಕೂಡ ನೀವು ಧನತ್ರಯೋದಶಿ ತಿಥಿ ಇರೋದ್ರಿಂದ ಆದಷ್ಟು ಬ್ರಾಹ್ಮಿ ಮುಹೂರ್ತದಲ್ಲೇ ನೀವು ಹಚ್ಚಿ, ಅಥವಾ ಧನತ್ರಯೋದಶಿ ತಿಥಿಯಲ್ಲಿ ನಮ್ಗೆ ಹಚ್ಚೋದಿಕ್ಕೆ ಆಗಲ್ಲ ಅನ್ನೋರು ದೀಪಾವಳಿ ಅಮಾವಾಸ್ಯೆ ದಿನನೂ ಕೂಡ ಹಚ್ಚಬಹುದು. ಅಥವಾ ಆ ದಿನನೂ ಹಚ್ಚೋದಿಕ್ಕೆ ಆಗಲ್ಲ ಅಂದ್ರೆ ದೀಪಾವಳಿ ಹಬ್ಬ ಕಳೆದ 2 ದಿನ ಅಂದ್ರೆ ಬಲಿಪಾಂಡ್ಯಮಿ ದಿನ ಕಳೆದ ನಂತರದ ದಿನದಲ್ಲೂ ಕೂಡ ನೀವು ಹಚ್ಚಬಹುದು. ಅಟ್ಲೀಸ್ಟ್ ಈ ದೀಪವನ್ನ ಹಚ್ಚಿದ ಮೇಲೆ 1 ಗಂಟೆ ಆದ್ರೂ ಉರಿಯೋ ರೀತಿ ನೋಡ್ಕೊಳ್ಳಿ. ಈ ರೀತಿ ನೀವು ಧನತ್ರಯೋದಶಿ ದಿನ ದೀಪಾವಳಿ ವಿಶೇಷ ದಿನದಲ್ಲಿ ಈ ಯಮದೀಪವನ್ನ ಹಚ್ಚೋದ್ರಿಂದ ಕುಟುಂಬದಲ್ಲಿ
ಗಂಡ, ಮಕ್ಕಳು ಹಾಗೆಯೇ ಕುಟುಂಬದಲ್ಲಿರುವ ಪ್ರತಿಯೊಬ್ಬರು ಸದಸ್ಯರ ಆರೋಗ್ಯ, ಆಯುಷು ಹಾಗೆಯೇ ದೀರ್ಘಾಯುಷ್ಯ ವೃದ್ಧಿಯಾಗುತ್ತೆ ಅಂತ ಹೇಳ್ತಾರೆ ಸ್ನೇಹಿತರೆ. ಹಾಗಾಗಿ ಪ್ರತಿಯೊಬ್ಬರು ಕೂಡ ತಪ್ಪದಲೇ ಈ ಒಂದು ದೀಪಾರಾಧನೆಯನ್ನ ಮಾಡಿ. ಇವತ್ತಿನ ಈ ಚಿಕ್ಕ ಮಾಹಿತಿ ನಿಮಗೆಲ್ಲ ಇಷ್ಟ ಆಗಿದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಸ್ನೇಹಿತರೆ. Thank you.